Hi hello ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕೂಡ ನಾನು ಕೆಲವೊಂದಷ್ಟು ಗೋಲ್ಡ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಗೋಲ್ಡ್ ನೆಕ್ಲೆಸ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ತುಂಬ ಯುನೀಕ್ ಆಗಿರುವಂಥ ಕೆಲವೊಂದಷ್ಟು ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫಸ್ಟ್ ಒನ್ ಏನು ನೋಡ್ತಾ ಇದ್ದೀವಿ, ಇದು ಬಂದು 17.360 ಗ್ರಾಮ್ಸಲ್ಲಿ ಇರುವಂಥ ಒಂದು ಶಾರ್ಟ್ ನೆಕ್ಲೆಸ್. ತುಂಬ ಚೆನ್ನಾಗಿದೆ ಇದು ಒಂದು ಡಿಸೈನ್. ಅಂದರೆ ಫ್ಲವರ್ ಡಿಸೈನ್ ಮತ್ತು ಚೈನ್ ಪಾರ್ಟಲ್ಲಿ ಬಂದು ಮೂರೆಳೆ ಗುಂಡು ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಒಂದು ಪ್ಯಾಟ್ರನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದೊಂದು ತುಂಬ ಲಾಂಗ್, ಅಂದರೆ ಲಾಂಗ್ ಹಾರ ಬರುತ್ತಲ್ಲ, ಲಾಂಗ್ ಹಾರ 40.700 ಗ್ರಾಮ್ಸಲ್ಲಿರುವಂಥದ್ದು. ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್. ಇದರಲ್ಲಿ ಬಂದು ಚೈನ್ ಪಾರ್ಟಲ್ಲಿ ಬಂದು ಲೈಕ್ ಏನು ಪಿಕಾಕ್ ಬರುತ್ತಲ್ಲ ಆ ಥರ ಡಿಸೈನ್ ಕೊಟ್ಟಿದ್ದಾರೆ. ಆ್ಯಂಡ್ ಕೆಳಗಡೆ ಬಂದು ಲಕ್ಷ್ಮೀ ಪೆಂಡೆಂಟ್ ಥರ ಕೊಟ್ಟಿದ್ದಾರೆ. ನೆಕ್ಸ್ಟ್ 2.430 ಗ್ರಾಮಲ್ಲಿರುವಂಥ ಒಂದು ವ್ಯಾಕ್ಸ್ ಹಾರ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ನಾಲ್ಕು ನಾಲ್ಕು ವ್ಯಾಕ್ಸ್ ಗುಂಡುಗಳು ಕೊಟ್ಟು ಮಧ್ಯದಲ್ಲಿ ಒಂದು ರೂಬಿ ಬೀಡ್ಸ್ ಕೊಟ್ಟಿದ್ದಾರೆ. ಹಾಗೆ ಫುಲ್ ಕಂಟಿನ್ಯೂ ಆಗುತ್ತೆ ಅದೇ ಥರ. ತುಂಬ ಚೆನ್ನಾಗಿದೆ. 2.430 ಗ್ರಾಮ್ಸಲ್ಲಿ ಅಂತ ಒಂದು ಶಾರ್ಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ವ್ಯಾಕ್ಸ್ ಇರೋಂಥ ಗುಂಡುಗಳೇನು ಬರುತ್ತೆ ಅದು ಜಾಸ್ತಿ ವೆಯ್ಟ್ ಇರಲ್ಲ. ಓಕೆ, ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು 4.740 ಗ್ರಾಮಲ್ಲಿ. ಇದು ಕೂಡ ವ್ಯಾಕ್ಸ್ ಹಾರ ಥರ ಬರುತ್ತಲ್ಲ ಅದೇ ಥರ. ಇದು ಸ್ವಲ್ಪ ಲೆಂತ್ ಇದೆ, ಅಂದರೆ ಬ್ಯಾಕ್ ಕುಚ್ಚು ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ. ಇದಕ್ಕೊಂದು ಸಿಂಪಲ್ ಆಗಿರೋ ಪೆಂಡೆಂಟ್ ಕೂಡ ಕೊಟ್ಟಿದ್ದಾರೆ. ಇದು ಬಂದು ಲಕ್ಷ್ಮಿ ಪೆಂಡೆಂಟ್ ತುಂಬ ಚೆನ್ನಾಗಿದೆ ಇದು ಕೂಡ. ಇದರಲ್ಲಿ ಬಂದು ಐದೈದು ವ್ಯಾಕ್ಸ್ ಗುಂಡುಗಳು ಪ್ಲಸ್ ಒಂದು ರೂಬಿ ಬೀಡ್ಸ್ ಈ ಥರ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ. 4.740 ಗ್ರಾಮ್ಸಲ್ಲಿ ತುಂಬ ಚೆನ್ನಾಗಿರುವಂಥ ಒಂದು ನೆಕ್ಲೆಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು 34.40460 ಗ್ರಾಮ್ಸಲ್ಲಿರುವಂಥ ಲಾಂಗ್ ಹಾರ. ತುಂಬ ಚೆನ್ನಾಗಿರುವಂಥದ್ದು, ಲಕ್ಷ್ಮಿ ಇರೋವಂಥದ್ದೇ ಇದು, ಲಕ್ಷ್ಮಿ ಡಿಸೈನಲ್ಲಿ ಇರೋವಂಥದ್ದೇ. ಆ ಚೈನಲ್ಲಿ ಅರ್ಧ ಬಂದು ಲಕ್ಷ್ಮಿ ಡಿಸೈನ್, ಇನ್ನು ಅರ್ಧ ಬಂದು ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಯೂನಿಕ್ ಆಗಿ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು 6.280 ಅಲ್ಲಿರುವಂಥ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಇದು, ನೋಡಲಿಕ್ಕೆ ತುಂಬ ಗ್ರ್ಯಾಂಡಾಗಿ ಅನಿಸುತ್ತೆ. ಬಟ್ ತುಂಬ ಸಿಂಪಲ್ ಆಗಿರುವಂಥದ್ದು. ಆ ವ್ಯಾಕ್ಸ್ ಗುಂಡುಗಳಿರೋದ್ರಿಂದ ಸಿಂಪಲ್ ಆಗಿದೆ. ಮಧ್ಯ ಮಧ್ಯದಲ್ಲಿ ಬಂದು ರೂಬಿ ಬೀಡ್ಸ್ ಕೊಟ್ಟಿದ್ದಾರೆ, ರೂಬಿ ಕಲರ್ ಬೀಡ್ಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಒಂದು ಪ್ಯಾಟ್ರನ್ ಅಂತಲೇ ಹೇಳ್ಬೋದು. ಓಕೆ, ನೆಕ್ಸ್ಟ್ ಒನ್ ಏನು ನೋಡ್ತಾ ಇದ್ದೀವಿ, ಇದು ಬಂದು 20.440 ಗ್ರಾಮಲ್ಲಿರುವಂಥ ಒಂದು ಎರಡೆಳೆ ಗುಂಡಿನ ಹಾರ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇದಕ್ಕೆ ಬಂದು ಸೈಡ್ ಪೆಂಡೆಂಟ್ ಇದೆ. ಸೈಡ್ ಪೆಂಡೆಂಟ್ ಬಂದು ಫ್ಲವರ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಫ್ಲವರ್ ಅಂದರೆ ಪಿಂಕ್ ಬೀಡ್ಸ್ ಇದೆ, ತುಂಬ ಸಾರಿ ಪಿಂಕ್ ಸ್ಟೋನಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್ ಬಂದು 66.830 ಗ್ರಾಮಲ್ಲಿರುವಂಥ ಒಂದು ಹಾರ. ಇದು ಬಂದು ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದು. ಆ್ಯಂಡ್ ಸುತ್ತ ಬಂದು ಪಿಕಾಕ್ ಡಿಸೈನ್ ಇದೆ. ಆ್ಯಂಡ್ ತುಂಬ ಚೆನ್ನಾಗಿರುವಂಥ ಯುನೀಕ್ ಡಿಸೈನ್ ಆಗಿರುವಂಥ ಒಂದು ಲಾಂಗ್ ಹಾರ ಅಂತಲೇ ಹೇಳ್ಬೋದು. ಬಟ್ ಹೆವಿ ವೆಯ್ಟ್ ಹೆವಿ ಇರುವಂಥ ಒಂದು ಲಾಂಗ್ ಹಾರ.
ನೆಕ್ಸ್ಟ್ ಬಂದು 40.380 ಗ್ರಾಮ್ಸಲ್ಲಿರುವಂಥ ಒಂದು ಲಾಂಗ್ ಹಾರ. ಇದು ಬಂದು ಫ್ಲವರ್ ಡಿಸೈನ್ ಇರುವಂಥದ್ದು, ಇದು ಲಕ್ಷ್ಮಿ ಡಿಸೈನ್ ಅಲ್ಲ. ತುಂಬ ಚೆನ್ನಾಗಿದೆ. ಪೆಂಡೆಂಟ್ ಪಾರ್ಟ್ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ತುಂಬ ಯುನೀಕ್ ಆಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಚೈನ್ ಪಾರ್ಟಲ್ಲಿ ನೋಡೋದಾದರೆ ಎರಡೆಳೆ ಗುಂಡು ಏನು ಬರುತ್ತೆ ಆ ಥರ ಪ್ಯಾಟರ್ನಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಒಂದು ಆ ಪ್ಯಾಟರ್ನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು 20 ಪಾಯಿಂಟ್ ಇದರ ಪೆಂಡೆಂಟ್ ಬಂದು ಫ್ಲವರ್ ಡಿಸೈನಲ್ಲಿರುವಂಥ ಪೆಂಡೆಂಟ್. ಇದರಲ್ಲಿ ಬಂದು ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿರುವಂಥ ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು 15.420 ಗ್ರಾಮ್. ಇದು ಅಷ್ಟೇ ತುಂಬ ಚಿಕ್ಕದಾಗಿ ತುಂಬ ಚೆನ್ನಾಗಿರುವಂಥ ಒಂದು ನೆಕ್ಲೆಸ್. ಇದರಲ್ಲಿ ನೀವು ಗುಂಡುಗಳು ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ. ಆ್ಯಂಡ್ ಪೆಂಡೆಂಟ್ ಬಂದು ಲಕ್ಷ್ಮಿ ಪೆಂಡೆಂಟ್. ಆ್ಯಂಡ್ ಅದರ ಕೆಳಗಡೆ ಬಂದು ಪಿಂಕ್ ಮತ್ತು ಗ್ರೀನಲ್ಲಿ ಬೀಡ್ಸ್ ವರ್ಕ್ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಪೆಂಡೆಂಟ್. ನೆಕ್ಸ್ಟ್ ಇದು 30.970 ಗ್ರಾಮ್ಸಲ್ಲಿ ಇದು ಕೂಡ ಫ್ಲವರ್ ಡಿಸೈನಲ್ಲೇ ಇರುವಂಥದ್ದು. ಇದರಲ್ಲಿ ಬಂದು ಗುಂಡು ಕೊಟ್ಟಿದ್ದಾರೆ, ಎರಡೆಳೆ ಗುಂಡು ಮತ್ತು ಹಾಫ್ ಪಾರ್ಟ್ ಬಂದು ಸಿಂಗಲ್ ಗುಂಡಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಇದು ಕೂಡ ಡಿಸೈನ್ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು 1.250 ಗ್ರಾಮ್ಸಲ್ಲಿ ತುಂಬ ಚೆನ್ನಾಗಿದೆ. ಮುತ್ತಿಂದು ಮಣಿ ಏನಿದೆ ಅದಕ್ಕೆ ಬಂದು ಈ ಥರ ಗುಂಡುಗಳ ಥರ ಕೊಟ್ಟಿದ್ದಾರೆ. ಜಸ್ಟ್ ಪೆಂಡೆಂಟ್ ಏನಿದೆ ಅಲ್ಲಿ ಮಾತ್ರ ಗೋಲ್ಡ್ ಇರೋದ್ರಿಂದ 1.250 ಗ್ರಾಮ್ಸಲ್ಲಿರುವಂಥದ್ದು. ತುಂಬ ಯುನೀಕಾಗಿ ತುಂಬ ಚೆನ್ನಾಗಿದೆ. ಮುತ್ತುಗಳು ಕೂಡ ರೌಂಡ್ ರೌಂಡ್ ಮುತ್ತುಗಳು ಬರುತ್ತಲ್ಲ ಆ ಥರ ಡಿಸೈನಲ್ಲಿ ಚೆನ್ನಾಗಿದೆ ಡಿಸೈನ್ ಬಂದು. ನೆಕ್ಸ್ಟ್ ಒನ್ ಬಂದು 23.900 ಗ್ರಾಮ್ಸಲ್ಲಿ ಗುಂಡು ಕೊಟ್ಟಿದ್ದಾರೆ, ಎರಡೆಳೆ ಗುಂಡು. ಮತ್ತು ಇಲ್ಲಿ ಬಂದು ಫ್ಲವರ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. 23.900 ಗ್ರಾಮ್ಸಲ್ಲಿ ಚೆನ್ನಾಗಿರುವಂಥ ಒಂದು ಎರಡೆಳೆ ಹಾರ ಅಂತಲೇ ಹೇಳ್ಬೋದು. ಎರಡು ಸೈಡ್ ಕೂಡ ಸೈಡ್ ಪೆಂಡೆಂಟ್ ಕೊಟ್ಟಿರೋದ್ರಿಂದ ಇನ್ನೂ ಕೂಡ ಅಟ್ರಾಕ್ಟಿವ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬಂದು ಸೇಮ್ ನಾವು ಲೈಕ್ ಜೋಮಲೆ ಸರ ಅಂತೆಲ್ಲ ಹೇಳ್ತೀವಲ್ಲ ಆ ಪ್ಯಾಟ್ರನಲ್ಲಿರುವಂಥದ್ದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು 4.210 ಗ್ರಾಮಲ್ಲಿ ಬಂದು ಬೀಡ್ಸ್ ಏನಿದೆ ರೆಡ್ ಬೀಡ್ಸಲ್ಲಿ ಮಧ್ಯೆ ಮಧ್ಯೆ ಒಂದೊಂದು ಗುಂಡು ಕೊಟ್ಟಿದ್ದಾರೆ. ಮತ್ತು ಗೋಲ್ಡ್ ಪೆಂಡೆಂಟ್ ಕೊಟ್ಟಿದ್ದಾರೆ, ತುಂಬ ಚಿಕ್ಕ ಗೋಲ್ಡ್ ಪೆಂಡೆಂಟ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಪೆಂಡೆಂಟ್ ಬಂದು ಗ್ರೀನ್ ಮತ್ತು ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಪೆಂಡೆಂಟ್ ಕೊಟ್ಟಿದ್ದಾರೆ. ಲಾಂಗ್ ಹಾರ ಥರನೇ ಇದು, ಆದರೆ ಜಸ್ಟ್ 4.210 ಗ್ರಾಮಲ್ಲಿರುವಂಥ ಒಂದು ಲಾಂಗ್ ಹಾರ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, 1.250 ಗ್ರಾಮ್ಸಲ್ಲಿ ಇದು ಅಷ್ಟೇ ಪರ್ಲ್ ಕೊಟ್ಟಿರೋಂಥದ್ದು. ಪರ್ಲ್ ಮಣಿಗಳು ಬರುತ್ತಲ್ಲ ಆ ಥರದ್ದು ಸ್ವಲ್ಪ ದೊಡ್ಡ ಮಣಿ, ಮಧ್ಯೆ ಮಧ್ಯೆ ಒಂದೊಂದು ವ್ಯಾಕ್ಸ್ ಗುಂಡು ಹಾಕಿದ್ದಾರೆ. ಆ್ಯಂಡ್ ಕೆಳಗಡೆ ಪೆಂಡೆಂಟ್ ಥರ ಬಂದು ಅಲ್ಲಿ ಎರಡು ವ್ಯಾಕ್ಸ್ ಗುಂಡು ಮತ್ತು ಮತ್ತೆ ಆ ಥರ ಒಂದು ಗುಂಡನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿರೋವಂಥ ಒಂದು ಪ್ಯಾಟ್ರನ್ ಅಂತಲೇ ಹೇಳ್ಬೋದು.
ಯೂನಿಕಾಗಿ ಚೆನ್ನಾಗಿರುವಂಥ ಒಂದು ಡಿಸೈನ್ ಇದೆ. ನೆಕ್ಸ್ಟ್ ಬಂದು 45.250 ಗ್ರಾಮ್ಸಲ್ಲಿ ಇದು ಅಷ್ಟೇ ಲಕ್ಷ್ಮಿ ಪೆಂಡೆಂಟ್ ಇರೋ ಪಿಕಾಕ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಇದು ಫುಲ್ ಚೈನ್ ಪಾರ್ಟ್ ಏನಿದೆ ಫುಲ್ ಕೂಡ ಪಿಕಾಕ್ ಡಿಸೈನಲ್ಲೇ ಇದೆ. ಇದರಲ್ಲಿ ಏನು ಜಾಸ್ತಿ ಬೀಡ್ಸ್ ಆಗಲಿ ಸ್ಟೋನ್ ವರ್ಕ್ ಇಲ್ಲ, ಜಸ್ಟ್ ಒಂದೊಂದು ರೆಡ್ ಸ್ಟೋನ್ ಕೊಟ್ಟಿದ್ದಾರೆ. ಆ್ಯಂಡ್ ಕೆಳಗಡೆ ಬಂದು ಗುಂಡಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಒನ್ ಏನು ನೋಡ್ತಾ ಇದ್ದೀವಿ, ಇದು ಕೂಡ 50.100 ಗ್ರಾಮ್ಸಲ್ಲಿ. ಇದರಲ್ಲಿ ಕೂಡ ತುಂಬ ಸ್ಟೋನ್ ವರ್ಕ್ಸ್ ಏನಿಲ್ಲ, ಜಸ್ಟ್ ಒಂದೊಂದು ಸಣ್ಣ ಸಣ್ಣ ಸ್ಟೋನ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಬಂದು ಲಕ್ಷ್ಮಿ ಪೆಂಡೆಂಟ್ ಡಿಸೈನ್ ಅಲ್ಲ, ಬೇರೆ ಡಿಸೈನ್ ಇರುವಂಥದ್ದು. ಇದರಲ್ಲಿ ಬಂದು ಲೈಕ್ ಶಂಖ ಡಿಸೈನ್ ಮತ್ತು ಪಿಕಾಕ್ ಡಿಸೈನ್ ಆ ಥರ ಕೊಟ್ಟಿದ್ದಾರೆ. ಪೆಂಡೆಂಟ್ ಪಾರ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು 4.7 ಗ್ರಾಮ್ಸಲ್ಲಿರುವಂಥ ಒಂದು ಶಾರ್ಟ್ ನೆಕ್ಲೆಸ್. ಇದರಲ್ಲಿ ಬಂದು ಪಿಂಕ್ ಕಲರ್ ಸ್ಟೋನ್ ಮತ್ತು ಪರ್ಲ್ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಏನು ಹೇಳೋದು, ಆ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪಿಂಕ್ ಕಲರ್ ಮತ್ತು ವೈಟ್ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನೋಡ್ತಾ ಇರೋದು 8 ಗ್ರಾಮ್ಸ್. ಇದು ಬ್ಲ್ಯಾಕಲ್ಲಿ ಕೂಡ ಕೆಲವೊಬ್ಬರು ಮಾಡ್ತಾರೆ, ಅಂದರೆ ಬ್ಲ್ಯಾಕ್ ಥ್ರೆಡ್ಡಲ್ಲಿ ಈ ಥರ ಗೋಲ್ಡ್ ಕಾಸು ಥರ ಮತ್ತು ಗುಂಡು ಥರ ಹಾಕ್ತಾರೆ. ಇದು ಬಂದು ರೆಡ್ ಥ್ರೆಡ್ಡಲ್ಲಿದೆ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಡಿಸೈನ್ ಯೂನಿಕ್ಕಾಗಿ ಚೆನ್ನಾಗಿದೆ. ನೆಕ್ಸ್ಟ್ ಬಂದು 24.700 ಗ್ರಾಮ್ಸಲ್ಲಿರುವಂಥ ಒಂದು ನೆಕ್ ಪೀಸ್. ಈ ನೆಕ್ ಪೀಸು ಅಷ್ಟೇ ತುಂಬ ಚೆನ್ನಾಗಿರುವಂಥ ಒಂದು ನೆಕ್ ಪೀಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ಬಂದು ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಎರಡು ಕಡೆ ಕೂಡ ಗುಂಡಿಂದು ಡಿಸೈನ್ ಕೊಟ್ಟಿದ್ದಾರೆ. ಕೆಳಗಡೆ ಬಂದು ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ, ಫ್ಲವರ್ ಪೆಂಡೆಂಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು 14.260 ಗ್ರಾಮ್ಸಲ್ಲಿರುವಂಥ ಒಂದು ಶಾರ್ಟ್ ನೆಕ್ಲೆಸ್. ಇದು ಅಷ್ಟೇ ಜಾಸ್ತಿ ಗೋಲ್ಡ್ ಇರೋವಂಥದ್ದಲ್ಲ, ಅಂದರೆ ಥರ ಕೊಟ್ಟಿದ್ದಾರೆ. ಪೆಂಡೆಂಟಲ್ಲಿ ಬಂದು ನಾರ್ಮಲಾಗಿ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸಲ್ಲಿ ಕೊಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟೊತ್ತು ನೋಡಿದ್ರಲ್ಲ ಪ್ಯಾಟ್ರನ್ಸ್ ಎಲ್ಲ ಒನ್ ಗ್ರಾಮಿಂದ ಕೂಡ ಸ್ಟಾರ್ಟ್ ಆಗುತ್ತೆ ಡಿಸೈನ್ಸ್ಗಳು, ಗೋಲ್ಡ್ ಡಿಸೈನ್ಸ್ಗಳು. ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care.